ಏ ಚಪ್ಪಲಿ ತೇಲೆ.
ಅಲೇ ಕಸನ್ ಜಲ್ದಿ ಬಾಳಲೆ.
ಆಯ್ತು, ಬರಾಬರ್ ಶಾಪ್ ಹಾಕಲೆ.
ಏ ಸೋಮವಾರ ಜಾಸ್ತಿ ಕೊಡ್ತಾರ ಹೋಮ್ವರ್ಕ್ ಅಲ್ಲಿ.
ಹೌದಲೇ, ಸೋರನ್ ಜಾಸ್ತಿ ಕೊಡ್ತಾರ, ಹಂಗೆ ಶಾಲೆಗೆ ಹೋಗ್ಕೊಂಡು ಬೇಸರ ಆಗ್ತದೆ.
ಅಲ್ಲಿ ಸೋಮವಾರ ಜಾಸ್ತಿ ಕೊಡ್ತಾರಲ್ಲೇ ಹೋಮ್ವರ್ಕ್ ಅದಕ್ಕೆ.
ಜಾಸ್ತಿ ಕೊಡ್ತಾರ, ಹಂಗೆ ಬ್ಯಾಸರ ಆಗ್ತದೆ, ಶಾಲೆಗೆ ಹೋಗ್ಕೊಂಡು ಬೇಸರ ಆಗ್ತದೆ ಅಪ್ಪ. ಹೌದಲ್ಲೇ ಮತ್ತೆ ಜಗ್ಗಿ ಬೇಸರ ಬರ್ತದ.
ಏನ್ ಮಾಡ್ಬೇಕೇನ? ಇದು ಒಂದೇ ವರ್ಷಪ್ಪ, ನಾನು ಸಾಲಿ ಮುಗಿತದ.
ಹೌದಲ್ಲೇ, ನಿಂದೆಲ್ಲ ಮುಗೀತು ಅಂತ ಇನ್ನ ಒಂದು ವರ್ಷ ಅದಲ್ಲೇ ಮಚ್ಚ.
ನಿಂದೇನಪ್ಪ ಒಂದೇ ವರ್ಷ ಸಾಲ ಐತಿ, ನಂದಿನ್ನ 2 ವರ್ಷ ಐತೆ. ನಾನು ಭಾನುವಾರ ಎಂಜಾಯ್ ಮಾಡ್ಬೇಕಂದ್ರ ಜಗ್ಗಿ ಹೋಮ್ವರ್ಕ್ ಇರ್ತಾವ. ಏನ್ ಆರು ಸಬ್ಜೆಕ್ಟ್ ಕೊಡ್ತಾರ ಅಲ್ಲೇ ಅಪ್ಪ, ಬರೆಯಕ್ಕೆ ಆಗೋತ್ ನೋಡಿ, ಬ್ಯಾಸರ ಬಂದಂಗ ಆತೈತಿ.
ಹೌದಲ್ಲೇ ಮತ್ತೆ, ಬ್ಯಾಸರ ಬಂದಂಗ ಆತ್, ನಾವು ಬರ್ದ್ ಬರ್ದ್ ಸಾಕಾಯ್ತದೆ ಮಚ್ಚ.
ಹೌದಲ್ಲ.
ಏನ್ ಮಾಡಕ್ ಹಚ್ಚಿರಪ್ಪ ಹುಡುಗ್ರೆ?
ಏನ್ ಮಾಡ್ಬೇಕಪ್ಪ, ಬರ್ದ್ ಬರ್ದ್ ಬ್ಯಾಸರ ಆಕತೈತೆ.
ಬ್ಯಾಸರ ಹಚ್ಚಿದ್ರೆ ಹೆಂಗಪ್ಪ? ಬೇಸ್ ಬರಿಬೇಕು. ನಿಮ್ಮಂಗೆ ಬೇಸರ ಆಯ್ತಂದ್ರೆ ನಾವು ಆಡ್ ಕಾಯೋದು ದನ ಕಾಯೋದು ಬಂದು. ಸರಿ ಸರಿ, ಬರ್ಕರಿ, ನಾನು ಆಡಿಗೆ ಹೋಗ್ಬೇಕು, ಟೈಮ್ ಆಗ್ಯದ.
ಆಯ್ತು.
ಆಯ್ತು ಬಿಡ್ಲೆ, ಸಾಕು ಹೋಗು, ಸಾಕು ಮಾಡಪ್ಪ ಅಂತ ನಾಳೆ ಬರೋಣ ಅಂತ ಹೋಗ್ಬೇಕು.
ಊಟ ಮಾಡ. ಆಯ್ತು, ಊಟ ಮಾಡಿ ಬರಂ ಬರಲಿ ದೋಸ್ತ. ಆಯ್ತು ಬರಲೆ, ಬ್ಯಾಗ್ ಗಿಡತೀನಿ ಬರಲಿ. ಆಯ್ತು ಬರಲಿ.
ಅಲ್ಲೇ ದೋಸ್ತ, ಹೊಲ್ಕೊಂಡು ಹೋಗ್ಬಾಲಿ.
ಸರಿಲ್ಲ ಒಂಬ.
ನನ್ನ ಕೆಲಸ ನಾನು ಮನೆಗೆ ಹೊಂಟೇನೆ.
ಅವಾಗೆಲ್ಲ ಚಲೋ ಇತ್ತಲ್ಲ ಸಾಲಿ, ಎಲ್ಲ ಹೆಂಗೈತ್ ನೋಡಿ.
ಎಲ್ಲ ಪಾಲ್ತಾಗ್ಯದಲ್ಲಿ, ಹುಡುಗರು ಯಾರು ಬರೋಣ ಹೋದ್ರು. ಅಲ್ಲಿ ಯಾಕೆ ಅಲ್ಲಿ ಸಾಲಿ ಒಳಗೆ ಹೋಗ ಮಾಡ್ಸಕತ್ತ, ಜಗ್ಗಿ ದಿನ ಆಯ್ತು ನೋಡ್ಲಾರ್ದ, ಹೋಗ್ ಬಾಲಿ.
ಈ ಬ್ಯಾಡಲಿ, ಯಾರನ್ನ ಹೇಳ್ತಾರ. ಬೈತಾರ, ಮತ್ತೆ ಬೈತಾರ.
ಯಾರು ಏನ್ ಹೇಳ್ತಾರಲ್ಲಿ? ನಮ್ಮ ಸಾಲಿ ನಮಗ್ ನೋಡಕ್ ಏನದ?
ಸರಿ ಬಾ.
ಚಿಕನಪ್ಪ ತಡೆಯಲ್ಲಿ ಚಪ್ಪಲಿ ಬಿಟ್ಟಾಗ್ರಮ್ಮಿ, ನಮ್ಮ ಸಾಲಿದು.
ಹ್ಮ್.
ದಿನ ನಾವ್ ಇಲ್ಲೇ ಪೈರಿ ನಿಂತಂತಿದ್ದಾರಲ್ಲಿ.
ಹೌದಲ್ಲಿ, ಆನಂದ್ ಸರ್ ಎಲ್ಲ ಹೊಡೆದು ಹೊಡೆದು ನಿಂದ್ರಿಸ್ತಿದ್ದಿಲ್ಲ.
ವಿನಯ್ ಸರ್ ಪಂಚಲ್ ಪಟ್ಟಣ ಎಲ್ಲ ಬರ್ತಿದ್ರಪ್ಪ.
ಹೌದಲ್ಲಿ, ಬಸವರಾಜ್ ಸರ್ ನ್ಯೂಸ್ ಪೇಪರ್ ಓದಿಸ್ತಿದ್ರು, ಶಿವಕುಮಾರ್ ಸರ್, ಪುಟ್ಟಮಾರ್ ಸರ್ ದಿನ ಸಾಲಿ ಬಾ ಅಂತಿದ್ರು. ಏ, ಇವೆಲ್ಲ ಮಿಸ್ ಮಾಡ್ಕೊಕತ್ತೀವಲ್ಲಿ ನಾವು.
ಹೌದಲ್ಲ, ನರ್ಸಪ್ಪ ಸಾರು ಹೆಡ್ ಮಾಸ್ಟರ್ ಇದ್ರಲ್ಲ.
ಹೌದಲ್ಲೇ.
ಸರಿ ತಗಲಿ, ಒಂಬ ಅಲ್ಲಿ ಕುಂತ ಅಲ್ಲಿ ಕುಂತ ಎಲ್ಲ ಮಾತಾಡ.
ಹುಲಿ ಒಂದ್ ಮರ್ತೇನಲ್ಲಿ, ಅವಾಗ ಆನಂದ್ ಸರ್, ಬಸವರಾಜ್ ಸರ್ ನಮ್ಮನ್ನ ಹೊಡೆದ್ ಹೊಡೆದು ಎಳ್ಕೊಂಡ್ ಬರ್ತಿದ್ರಲ್ಲ ಇಲ್ಲಿ.
ಹೌದಲ್ಲಿ, ಖರೆ ನಾವು ಹೋಯ್ತಿದ್ವಲ್ಲ.
ಹೌದಲ್ಲಿ.
ಹಳ್ಳಕ ಆ ಕಡೆ ಈ ಕಡೆ ಹೋಯ್ತಿದ್ವಲ್ಲ ಫುಲ್ಲು.
ಅವ್ನ್
ರಂಜಿತಾ ಅವನು ಅಂಬ್ರೆ ಎಲ್ಲರೂ ಸಾಲಿ ಬರ್ತಿದ್ರಲ್ಲ, ನಾವು ಹೋಗಿ ಯಾಕೊಂಡ್ ಬರ್ತಿದ್ವಲ್ಲ.
ಹೌದರಿ.
ಸಾರು ಅವ್ರು ಹೋಗ್ಬರ್ಯಪ್ಪ ಅಂತಿದ್ರು, ಹೋಯ್ತಿದ್ವಲ್ಲ. ಇವು ಗಿಡ ತಗೊಂಡು ಹಿಡ್ತಿದ್ರಪ್ಪ ಬರ್ಲಾರವ್ರಿಗೆ.
ನುಗ್ಗೆಕಾಯಿ ಗಿಡ ಅಲ್ಲಿ.
ನುಗ್ಗೆಕಾಯಿ ಇಲ್ಲೇ ಐತಲ್ಲ, ಇದೊಂದು ಬೇನಿಗೆ ಗಿಡ. ಗಿಡಗಳೆಲ್ಲ ಎಷ್ಟು ದೊಡ್ಡವ ನೋಡಲಿ ಸಾರು.
ಹೌದಲ್ಲಿ, ಬಸವರಾಜ್ ಸರ್ ಎಲ್ಲ ನೀರ್ ಹಾಕಿ ಎಷ್ಟ್ ಚಂದ ಬೆಳ್ಸ್ಯಾರಲ್ಲ.
ನಾವ್ ಹಾಕ್ತಿದ್ದಲ್ಲ ಅವಾಗ.
ಹುಲಿ, ಅದು ಬಿಡಲಿ, ವಿನೋದ್ ಸರ್ ಎಲ್ಲ ಫಂಕ್ಷನ್ ಇದ್ದಾಗ ಎಷ್ಟ್ ಚಂದ ಡ್ಯಾನ್ಸ್ ಕುಣಿಸ್ತಿದ್ರಲ್ಲ ನಾಟಕ.
ಡ್ಯಾನ್ಸ್ ನಾಟಕ ಫುಲ್ ಇತ್ತಲ್ಲ ಅವಾಗ ಅಲ್ಲಿ ಸ್ಟೇಜ್ ಇತ್ತಲ್ಲಿ.
ಆನಂದ್ ಸರ್ ಅಂತರು ಕ್ರಿಕೆಟ್ ಎಲ್ಲ ಆಡ್ತಿದ್ರು, ಈಗ ಕ್ರಿಕೆಟ್ ಇಲ್ಲ ಏನಿಲ್ಲ ಅಲ್ಲಿ ಯಪ್ಪ.
ಎಲ್ಲ ಮಿಸ್ ಮಾಡ್ಕೆ ಕುಂತೀವಲ್ಲಿ.
ಹೌದಲ್ಲಿ, ಈಗಿನ ಹುಡುಗರು ಹೆಂಗಾರೇನ ಆಟ ಗೀಟ ಇರ್ಲಾರ್ದ.
ಹಂಗೆ ಇರ್ತಾರ, ಏನ್ ಮಾಡಕ್ ಆಗಲ್ಲ ಮತ್ತೆ.
ಏ, ಅವಾಗಿನ ಸೋರೆಲ್ಲ ದೇವ್ರಿದ್ದಂಗ ಇದ್ರಲ್ಲಿ, ಯಾಕಾರ ಹೋದ್ರ ನಮ್ ಸಾಲ್ ಬಿಟ್ಟು.
ಹೌದಲ್ಲಿ, ಚಲೋ ಇದ್ರಪ್ಪ.
ಎಲ್ಲ ಹೇಳ್ಕೊಡ್ತಿದ್ರಲ್ಲಿ, ಯಾವಾಗನ ಹೊಡೆದ್ರ ಸಾಕು ಮತ್ತೆ ಬಂದು ರಮಿಸ್ತಿದ್ರು ಸರ್.
ಆಟ ಪಾಠ ಫುಲ್ ಇತ್ತಪ್ಪ.
ಅವಾಗಿನ ಸಾಲಿ, ಅವಾಗಿನ ಸರ್, ಅವಾಗಿನ ಹುಡುಗರು ಹೆಂಗಿತ್ತಲೇ, ಅವಾಗಿಂದೇ ಲೈಫ್ ಬೇಸಿತ್ತಲೇ.
ಮಜಾ ಇತ್ತಲ್ಲ ಈಗೆಲ್ಲ.
ಈಗ ಬಿಟ್ಟು ಹೋಗಕ್ ಮನ್ಸೇ ಬರವತ್ತಲ್ಲ ನಮಗ.
ನಮ್ಮೂರ್ ಶಾಲೆಯಲ್ಲಿ ಇದು ಹೆಂಗ್ ಬಿಟ್ಟೋಯ್ತಿದ್ದಿ.
ಇಲ್ಲಿ ಹಿಂಗೆ ಕುಂತ್ರೆ ಫುಲ್ ಮಾತ ಹಂಗೆ ಫೀಲಿಂಗ್ ಆಗ್ತದ, ಕಣ್ಣೀರೇ ಬಂದ್ಬಿಡ್ತಾವ ಕಣ್ಣಾಗ. ಜಗ್ಗಿ ಫೀಲಿಂಗ್ ಆಗ್ಯದ, ಸ್ವಲ್ಪ ನೋಡಿ ಬಾ, ಹೋಗ್ಬಿಡಂಬ ಹೊಲಕ.
ಹೋಗ್ಬಾರ್ದು ಕರೆ. ನಮ್ದಲ್ಲಿ ಇಲ್ಲಿ ಇತ್ತಲ್ಲ, ಇಲ್ಲಿ ನಾವು ಇಲ್ಲೆಲ್ಲ ಕುಂತೈತಿದ್ವಲ್ಲ.
ಅದೇ ನೀವು ಸ್ವಲ್ಪ ಮಂದಿ ಇದ್ರ ಇಲ್ಲಿ ಕುಂದಿರ್ತಿದ್ರಲ್ಲಿ, ನಾವು ಬ್ರಾಂಚ್ ಕುಂದಿರ್ತಿದ್ವಲ್ಲ ಜಗ್ಗಿ ಮಂದಿ ಅಂತ.
ಐತಲ್ಲ, ಹೆಂಗಿತ್ತು ನೋಡಲಿ ಸಾಲಿ.
ಹೆಂಗಿತ್ತಲ್ಲಿ.
ಅವಾಗಿನ ಲೈಫು ಫುಲ್ ಅಪ್ಪ, ಮಜಾ ಇತ್ತು. ಈಗೆಲ್ಲ ಗಿಡ
ಇವೆಲ್ಲ
ಸಿಗಲ್ಲ.
ನಾವಿಂದಾಗ ಇಳಿಸಿದ್ರಲ್ಲ ಇವೆಲ್ಲ.
ಹಾ.
ಅವಾಗೆಲ್ಲ ಶಿವಕುಮಾರ್ ಸರ್ ಎಲ್ಲ ಇವ್ರ ಬಗ್ಗೆ ಹೇಳ್ತಿದ್ರಲ್ಲ.
ಹಾ, ಪಾಠ ಬಂದಿದ್ವಲ್ಲ, ಅದಕ್ಕೆ ಹೇಳ್ತಿದ್ರು.
ಅವಾಗಿನ ಸರ್ ಬೇಸ್ ನೋಡ್ಕೊಂತಿದ್ರಲ್ಲ.
ಹೌದಲ್ಲಿ, ಈಗ ಕೂಡ ನೋಡ್ಕೊಂತಾರ ಬಿಡಲಿ.
ಈಗಿನ ಸರ್ ಏನ್ ಕಮ್ಮಿ ಇಲ್ಲ ಬಿಡಲ್ಲಿ, ಬೇಸ್ ನೋಡ್ಕೊಕತ್ತಾರ.
ಹೋಗ್ಬಾ ಅಲ್ಲಿ, ಸರಿ ತಗೊಂಬ.
ಅಲ್ಲೇ ಹೊಲ್ಕೊಂಬ ಅಲ್ಲಿ ಈಗ ಯಾಕೆ ಅಲ್ಲ.
ಹ್ಮ್.
ಅಯ್ಯಪ್ಪ, ಶಾಲೆ ಬಿಟ್ಟು ಯಾವಾಗ ಹೋಗ್ತೀವಿ? ಶಾಲೆ ಹೋಗ್ಬಿಟ್ಟು ಹೋಗ್ಬೇಕಲ್ಲ ನಾವು.
ಹೌದಲ್ಲೇ ಮಚ್ಚ, ಮುಂಜಾನೆ ಹೋಗ್ಬೇಕು, ಮತ್ತೆ 4 ಗಂಟೆ ಬರ್ಬೇಕು, ಜಗ್ಗಿ ಬ್ಯಾಸರ ಅನಿಸ್ತೈತಲ್ಲೇ.
ಈ ಯಾವಾಗನ ಕೇಳು, ದೊಡ್ಡವರು ಓದಾದ್ರು ಬೇರೆಗಿನ್ನೇ ಹೇಳಕ್ ಕುಂತಿರ್ತಾರಲ್ಲಿ, ಏನ್ ಮಾಡ್ಬೇಕೇನು?
ಏ ಅಪ್ಪ, ಯಾವ ಮತ್ತದಲ್ಲಿ ನಮ್ಮ ಶಾಲೆಗೆ ಹೋಗಿ ಬೇಸರ ಆಗ್ಬಿಟ್ಟದ ಮಚ್ಚ.
ಹೌದಲ್ಲೇ, ಮುಂಜಾನೆ ಹೋಗ್ಬೇಕು, ಮತ್ತೆ 4 ಗಂಟೆ ಬರ್ಬೇಕು, ಬ್ಯಾಸರ ಆಗ್ತದಲ್ಲೇ ಅಪ್ಪ.
ಏ, ಯಾರನ್ನ ಕೇಳಿ, ದೊಡ್ಡವ್ರು ಬರೀ ಇದು ಓದೋದು ಬರೀ ಓದೋದು ಬರೆದು ಹೇಳ್ತಾರ ಬರೀ, ಏನ್ ಮಾಡ್ಬೇಕೇನು?
ಶಾಲೆಗೆ ಹೋದ್ಮ್ಯಾಗ ಬರೀ ಆಟ ಆಡಮಂತೆ ಬರ್ತೈತೆ. ಹೌದಲೇ?
ಹೌದಲ್ಲಿ. ಆ ಅಣ್ಣ ನೋಡಲಿ ಹೆಂಗ್ ತಿರುಗಾಡ್ತಾನ.
ಸರಿ ಅಲ್ಲೇ, ಅಣ್ಣನಾಗ ಯಾವಾಗ ತಿರ್ಗಾಡ್ಬೇಕಲ್ಲ ನಾವು.
ಆ ಅಣ್ಣನ ಹಂಗ ಸ್ಟೈಲ್ ಯಾವ ಮಾಡ್ತೀವೇನಲ್ಲೇ, ನಮಗ್ ಗೊತ್ತಿಲ್ಲ.
ಹೌದಿಲ್ಲ ಮಚ್ಚ.
ನನ್ನಂಗ ಮುಂದಕ ಶಾಲಿಗಿಲ್ಲ ಎಲ್ಲ ಮಾಡಂತ್ರಲ್ಲಿ. ಇವಾಗ ಸ್ಕೂಲ್ ಲೈಫ್ ಐತೆ, ಓದ್ಕೊಂತ ಬರ್ಕೊಂಡ್ ಚೆನ್ನಾಗಿರಲಿ. ಈ ಸಮಯ ಮತ್ತೆ ಯಾವತ್ತು ಬರೋದಿಲ್ಲ ಅಲ್ಲಿ. ಶಾಲೆ ಜೀವನ ಎಂಜಾಯ್ ಮಾಡ್ರಲ್ಲಿ, ನಮ್ಗನು ಸಿಕ್ಕಿಲ್ಲ ಇಂಥ ಭಾಗ್ಯ.
ಆಯ್ತಣ್ಣ, ಬಾಯ್.
ಇವತ್ತು ಹೊಲ್ದಾಗ ಕೆಲಸ ಮಾಡಿ ಸಾಕಾಯ್ತಲ್ಲ ಅಲ್ಲಿ.
ಆಯ್ತು, ನಾಳೆ ಐತೆ, ಆಯ್ತು, ನಾಳೆಯಿಂದ ಆಯ್ತು ಬಿಡು.
ಅದೇ ಹೈಸ್ಕೂಲ್ ಎಲ್ಲ ಮಳೆ.
ಏ, ರಾಯಚೂರಾಗ ಸಂಬಾಲಿ. ಯಾಕಲೆ ಎಲ್ಲಾರು ಇಲ್ಲೇ ಕುಂತ್ರಲ್ಲ ಹುಡುಗ್ರೆ?
ಯಾಕೆ ಮುಖ ಎಲ್ಲ ಸಪ್ಪಗಾಗ್ಯಾವ?
ಏನಿಲ್ಲ, ನಾ ಶಾಲೆ ಬಗ್ಗೆ ಯೋಚನೆ ಮಾಡ್ಕೊಂತ ಕುಂತಿದ್ದೆ.
ಎದಕ್ಕೆ, ಏನಾಯ್ತು?
ಇಲ್ಲ ಅಣ್ಣ, ಶಾಲೆ ಯಾವಾಗ ಬಿಟ್ಟೈತೆ ಅಂತ ಯೋಚನೆ ಮಾಡ್ಕೊಂಡು ಬಂತೀವಿ.
ಯಾಕೆ ಬಿಟ್ಟಾಗ ಮನ್ಸಾಗ್ಯದಪ್ಪ?
ಅಣ್ಣ, ಓದೋದು ಬರೋದು, ಅದಕ್ಕೆ ಚಿಂತೆ ಹೋಗಕ.
ಈಗ ಆರಾಮ್ ಇರ್ರಲ್ಲಿ, ಮುಂದಕ್ಕ ಎಲ್ಲ ದುಡಿಯೋದಿರ್ತತೆ.
ಈಗ ಚಂದ ಈಗ ಚಂದ ಆಟ ಆಡ್ಕೊಂತ ಎಂಜಾಯ್ ಮಾಡ್ರಿ, ಓದ್ಕ್ಯಂತ ಬೇಸು.
ಈಗಿಂದ ಎಂಜಾಯ್ ಮಾಡ್ಬೇಕು ನೀವು. ಈಗ ನಾವು ಒಂಟಿ ನೋಡು, ಯಾದಕ್ಕೆ ಬಿಟ್ಟು ಇದು ಅಂತ ಚಿಂತೆ ಬೀಳತ್ ನಮ್ಗೆ. ಆರಾಮ್ ಇಲ್ಲೇ ಇರ್ತಪ್ಪ ಊರಾಗ ಅಂತ ಅಂದಂಗಿತ್ತಪ್ಪ.
ಈಗ ಈಗ ಹಾಸ್ಟ್ಲ್ ಹಚ್ಬೇಕಾಗ್ಯದ ನಾವು. ಅಂತ ಮಾಡೋದೇ ಇರ್ತದ, ಓದ್ತೀವಿ ನಾವು.
ಆಯ್ತಣ್ಣ, ಬಾ.
ಬೇಸ್ ಹೋದ್ರಿ ಸ್ವಲ್ಪ.
ಆರಾಮಿ ಬೇಸ್ ಓದ್ಕೊಂಡ್ ಕುಂತಾರೆ.
ನಮ್ಮ ಹುಡುಗರು ಮಾಡ್ದಂಗೆ ಯಾರು ಹಿಂಗ ಮಾಡಕ್ ಹೋಗ್ಬ್ಯಾಡ್ರಿ. ಬೇಸು ಸೋರ್ ಹೇಳ್ದಿದ್ದು ಹೋಮ್ವರ್ಕು ಎಲ್ಲ ಮಾಡ್ಕೊಂಡು ಬೇಸು ಓದ್ರಿ. ಮುಂದ ಬೇಸು ದೊಡ್ಡವರಾಗಿ ನೌಕರಿ ತಗರಿ. ಅಪ್ಪ ಅಮ್ಮನ ಕಷ್ಟ ಮನೆಗೆ ಜಗ್ಗೆ ಇರ್ತದ, ಅದಕ್ಕೆಲ್ಲ ಬೇಸ್ ಹೋದ್ರ ಅಂತ ಹೇಳ್ತೀನಿ.
ಇಷ್ಟ Golden life.
School life.